ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ವಿಡಿಯೋಸ್ ಹಾಕ್ತಾಯಿದ್ದೀನಿ, ನಿಮಗೆ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಇನ್ನು ಯಾವ ಥರ ವಿಡಿಯೋಸ್ ಮಾಡೋದು ಅನ್ನೋದು. ಹಾಗೆ ಗಿರ್ಜನ್ಗೆ ಖುಷಿ ಆಗಲಿ ಅಂತೇಳ್ಬಿಟ್ಟು ಸೀರೆನ ತೊಗೊಂಬಂದು ಇಳಕಲ್ ಸೀರೆನ ಕೊಟ್ಟಿರ್ತಾರೆ, ಅದಕ್ಕೂ ತುಂಬ ಖುಷಿ ಆಗ್ತಾಳೆ. ಮತ್ತು ಗಿರ್ಜನ್ ದೇವಸ್ಥಾನದ ಹತ್ರ ಎಲ್ರಿಗೂ ಕೂಡ ಪ್ರಸಾದ ಹಂಚೋದನ್ನು ನೋಡಿಬಿಟ್ಟು ಏನು ರೀ ಇಷ್ಟೆಲ್ಲ ಯಾರಿಗೂ ಹೇಳ್ದೇನೆ ಮಾಡಿದ್ದೀರಾ ಅಂತ ಗಿರ್ಜಾ ಹೊಗಳ್ತಾ ಇರ್ತಾಳೆ ಅವ್ರ ಮನೆಯವ್ರನ್ನ. ಹೌದು ಗಿರ್ಜಾ, ನಿನಗೆ ಖುಷಿ ಆಯ್ತಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳ್ಬಿಡ್ತಾರೆ ನಂದನವರು. ಹಾಗೆ ಗಿರ್ಜಾ ಅವರು ತುಂಬಾ ಖುಷಿ ಪಟ್ಕೊಂಡು ಎಲ್ರಿಗೂ ಪ್ರಸಾದ ಹಂಚಿ ಅಂತ ಹೇಳ್ತಿರ್ಬೇಕಾದ್ರೇ ಆ ಕಡೆ ಗಿರ್ಜಾರ ಅವ್ರ ಅಣ್ಣಂದ್ರನ್ನೆಲ್ಲ ಕೂತ್ಕೊಂಡಿರ್ತಾರೆ. ಅವರು ಪ್ರಸಾದ ತಿಂತಿರ್ಬೇಕಾದ್ರೆ ಅವ್ರು ನೋಡ್ಬಿಟ್ಟು ಇವ್ರದ್ದು ಪ್ರಸಾದ ನಾವೇನಕ್ಕೆ ತಿನ್ನಕ್ಕೆ ಹೋದ್ವು ಮಾರಾಯ ಅಂತ ಹೇಳ್ತಿರ್ತಾರೆ. ಆದರೆ ಇಲ್ಲಿ ನಂದನವರು ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ಳುವಾಗ ಒಂದು ಹೊತ್ತು ಊಟ ಹಾಕೋಕ್ಕೋ ಯೋಗ್ಯತೆಯೇ ಇಲ್ಲ ಅಂತ ಹೇಳಿದವರು ಈಗ ಇಡೀ ಊರಿಗೆ ಊಟ ಹಾಕ್ಬೋದು ನಾನು ಅಂತ ಹೇಳ್ತಾ ಇರ್ತಾರೆ ಗಿರ್ಜನ್ ಮುಂದೆ. ಹಾಗೆ ಅವ್ರ ಅಣ್ಣವ್ರಿಗೆ ಅವ್ರಿಗೆ ತಿಳಿಲಿ ಅಂತಲೇ ಹೇಳ್ತಾ ಇರ್ತಾರೆ. ಹಾಗೆ ಎಲ್ರಿಗೂ ಕೂಡ ಹಂಚಿ ಅಂತ ಹೇಳ್ತಾರೆ. ಎಲ್ಲ ಮುಗಿಸ್ಕೊಂಡು ಕಾರ್ಯಕ್ರಮ ಮತ್ತೆ ಮನೆಗೆ ಹೊರಡ್ತಾರೆ. ಅಲ್ಲಿ ಅಪ್ಪ ನಿಮ್ಮ ಪ್ರೀತಿ ಹೇಗೆ ಶುರುವಾಯಿತು ಅಂತ ಹೇಳಪ್ಪ ಅಂತ ಎಲ್ಲ ಮಕ್ಕಳು ಸೇರಿ ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಹಾಗೆ ಇವ್ರ ಮನೆಯಲ್ಲಿ ಕೆಲಸಕ್ಕಿದ್ದೆ ನಾನು, ಆವಾಗ ಒಂದು ದಿನ ತುಂಬ ಹಸಿವಾಗಿತ್ತು, ಆವಾಗ ನಮಗೆ ಪ್ರೀತಿ ಶುರುವಾಯಿತು ಅಂತ ಹೇಳ್ತಾರೆ. ಫುಲ್ ವಿಡಿಯೋಸ್ ಬೇಕಾಗಿದ್ದರೆ.